ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಕಳೆದ 23ನೇ ತಾರೀಕಿನಂದು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತ್ನ ಎದುರು ಪ್ರತಿಭಟನೆ ನಡೆಸಿ ಕಾಂಗ್ರೆಸ್ ಪಕ್ಷದ ನಿಲುವುಗಳಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಕ್ಕಂಥ ರೀತಿಯಲ್ಲಿ ಹೇಳಿದ್ದಾರೆ. ತಮಗೆ ಗೊತ್ತಿರ್ಬೋದು, ಅವರು ಒಂದು ನಾಲ್ಕೈದು ಅಂಶಗಳನ್ನು ಇಟ್ಕೊಂಡು ಪ್ರತಿಭಟನೆಯನ್ನು ಮಾಡಿದರು. 9 and 11 ಹಾಗೂ 53, 57ರ ಅರ್ಜಿ ತಿರಸ್ಕಾರ ಹಾಗೂ ಪಿಂಚಣಿ ರದ್ದತಿ ಹಾಗೂ ಮನೆ ನಿವೇಶನ ವಿಚಾರಗಳ ಕುರಿತು. ಆದರೆ ಅವರದ್ದೇ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಜಾರಿಗೆ ತಂದಿರತಕ್ಕಂಥ ಎಲ್ಲ ವಿಚಾರಗಳ ಕುರಿತು ಇವತ್ತು ಅವರೇ ಪ್ರತಿಭಟನೆ ಮಾಡಿರ್ತಕ್ಕಂಥದ್ದು ಹಾಸ್ಯಾಸ್ಪದ. ಆ ಹಿನ್ನೆಲೆಯಲ್ಲಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದವರು ಇವತ್ತು ಬಿಜೆಪಿಯ ಏನು ಸುಳ್ಳಿನ ಪ್ರತಿಭಟನೆ ಇದೆ, ಅದರ ವಾಸ್ತವ ವಿಚಾರವನ್ನು ಜನರಿಗೆ ತಿಳಿಸಬೇಕು, ಸತ್ಯ ದರ್ಶನ ಆಗಬೇಕು, ಯಾವುದು ನಾಟಕ ಯಾವುದು ಸತ್ಯ ಎನ್ನುವಂಥ ವಿಚಾರವನ್ನು ಈ ಕರಾವಳಿ ಭಾಗದ ಜನರಿಗೆ ತಿಳಿಸಬೇಕು ಎನ್ನುವಂಥ ಹಿನ್ನೆಲೆಯಲ್ಲಿ ಪ್ರತಿಭಟನಾ ಸಪ್ತಾಹವನ್ನು ಮಾಡ್ತಾ ಇದ್ದೇವೆ. ಬಹುಶಃ ನಮಗೆ ಇವತ್ತು ಒಂದೇ ದಿನ ಈ ಪ್ರತಿಭಟನೆಯನ್ನು ಮಾಡಿ ಮುಗಿಸ್ಬೋದು. ಆದರೆ ಈ ಪ್ರತಿಭಟನೆಯನ್ನು ಒಂದು ವಾರಗಳ ಕಾಲ ಮಾಡುವುದರ ಮೂಲಕ ಸತ್ಯಾಂಶ ವಿಚಾರವನ್ನು ಜನರ ಮುಂದೆ ಇಡ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ನಾವು ಒಂದು ವಾರಗಳ ಕಾಲ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಏನು 9/1 ಮತ್ತು 11 ಅಂತ ಏನಿದೆ, ಅದನ್ನು ಜಾರಿಗೆ ತಂದಿರತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಇರ್ತಕ್ಕಂಥ ಸಂದರ್ಭದಲ್ಲಿ. ಆದರೆ ಆ 9/1 11 ಏನಿದೆ, ಅದಕ್ಕೆ ವಿನಾಯಿತಿ ಕೊಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡಿತ್ತು. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ, ಉತ್ತರ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆಗಳಿಗೆ ರಿಯಾಯಿತಿ ಕೊಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡಿತ್ತು. ಆದರೆ ಅದಕ್ಕೆ 4K ಎನ್ನುವಂಥದ್ದನ್ನು ಅಳವಡಿಸ್ಕೊಂಡು ಆ ಕೊಟ್ಟಿರ್ತಕ್ಕಂಥ ವಿನಾಯಿತಿಯನ್ನು ರದ್ದು ಮಾಡಿ 2022ರಂದು ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಇರ್ತಕ್ಕಂಥ ಸಂದರ್ಭದಲ್ಲಿ, ಸುನೀಲ್ ಕುಮಾರ್ ಅವರು ಉಡುಪಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಏಕವಿನ್ಯಾಸವನ್ನು ಗ್ರಾಮಾಂತರ ಯೋಜನೆಯಲ್ಲಿ ಅನುಮೋದನೆ ಆಗಬೇಕು ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡರು. ಹಾಗೆ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ 50, 53, 57ರ ಏನು ಅಕ್ರಮ ಸಕ್ರಮ ಅರ್ಜಿಗಳಿದೆ, ಆ ಅರ್ಜಿಗಳು ಎಲ್ಲ ಕಚೇರಿಗಳಲ್ಲಿ ನಿಯಮಿತವಾಗಿ ವಿಲೇವಾರಿ ಆಗ್ತಾ ಇದೆ. ಆದರೆ ಬಿಜೆಪಿ ಸರ್ಕಾರ ಎನ್ನುವಂಥದ್ದು ಒಂದು ಜಿಲ್ಲಾಧಿಕಾರಿಗಳಿಗೆ ಕಾನೂನಿಗೆ ತಿದ್ದುಪಡಿ ತಂದು ಅಧಿಕಾರವನ್ನು ಕೊಟ್ಟು ಆ ಅರ್ಜಿಗಳನ್ನು ತಕ್ಷಣ ತೀರ್ಮಾನ ತೆಗೆದುಕೊಳ್ಬೇಕು ಮತ್ತು ತಿರಸ್ಕಾರ ಮಾಡಬೇಕು ಎಂತಕ್ಕಂಥ ಆದೇಶವನ್ನು ಕೊಟ್ಟಿರತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ. ಆ ಹಿನ್ನೆಲೆಯಲ್ಲಿ ನಮ್ಮ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಅರ್ಜಿಯನ್ನು ಬಹುಶಃ ಅದನ್ನು ಸರಿಯಾಗಿ ಪರಿಶೀಲನೆ ಮಾಡದೆ ಅಧಿಕಾರಿಗಳು ಮೇಲಿನ ಒತ್ತಡಕ್ಕೆ ಮಣಿದು ಅರ್ಜಿಯನ್ನು ತಿರಸ್ಕಾರ ಮಾಡಿದ್ದಾರೆ. ಅದು ಈ ಎರಡೂ ಜಿಲ್ಲೆಗಳ ಜನರಿಗೆ ಭಾಳಷ್ಟು ತೊಂದರೆಗಳಾಗಿದೆ. ಅದೇ ರೀತಿಯಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಇರತಕ್ಕಂಥ ಸಂದರ್ಭದಲ್ಲಿ ಪಿಂಚಣಿಯನ್ನು ಪುನರ್ ಪರಿಶೀಲನೆ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದರು. ಅದೇ ಹಿನ್ನೆಲೆಯಲ್ಲಿ ಎರಡೂ ಜಿಲ್ಲೆಗಳಲ್ಲಿ ಮತ್ತು ರಾಜ್ಯದಲ್ಲಿ ಪಿಂಚಣಿಯನ್ನು ಭೌತಿಕವಾಗಿ ಪರಿಶೀಲನೆ ಮಾಡಿ ಒಂದು ಪಟ್ಟಿಯನ್ನು ಗ್ರಾಮ ಲೆಕ್ಕಿಗರ ಬಳಿ ಇಟ್ಟುಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಯಾವುದೇ ಕಾರಣಕ್ಕೂ ಆ ಪಿಂಚಣಿಯನ್ನು ರದ್ದು ಮಾಡ್ತಕ್ಕಂಥ ಕಾರ್ಯಕ್ರಮ ಇರೋದಿಲ್ಲ. ಜೊತೆಯಲ್ಲಿ ಏನು ಭಾರತೀಯ ಜನತಾ ಪಕ್ಷ ಏನು ಅವ್ರ ಕಾಲದಲ್ಲಿ ಇದು ನಾಲ್ಕು ವಿಚಾರಗಳನ್ನು ಆದೇಶ ಮತ್ತು ಸುತ್ತೋಲೆ ಮುಖಾಂತರ ಅವರೇ ಮಾಡಿರ್ತಕ್ಕಂಥ ಕಾನೂನು, ಸನ್ಮಾನ್ಯ ಸುನೀಲ್ ಕುಮಾರ್ರೇ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಕಾನೂನಿಗೆ ಇದೇ ಜಿಲ್ಲೆಯ ಶಾಸಕರು, ಇದೇ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರು, ಎಲ್ಲ ಶಾಸಕರುಗಳು ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆ ಪ್ರತಿಭಟನೆಯನ್ನು ಜನರಿಗೆ ಸತ್ಯ ವಿಚಾರವನ್ನು ತಿಳಿಸಲಿಕ್ಕೆ ಒಂದು ಸಪ್ತಾಹ, ಏನು ಪ್ರತಿಭಟನಾ ಸಪ್ತಾಹವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಇವತ್ತಿನಿಂದ. ಇವತ್ತು ಕುಂದಾಪುರ ಪುರಸಭೆಯಲ್ಲಿದೆ ಮತ್ತು ಕೋಟೇಶ್ವರ ಜಿಲ್ಲಾ ಪಂಚಾಯತ್ನ ಆನ್ಗಳ್ಳಿಯಲ್ಲಿದೆ, ಬೀಜಾಡಿ ಜಿಲ್ಲಾ ಪಂಚಾಯತ್ನ ತೆಕ್ಕಟ್ಟೆಯಲ್ಲಿದೆ, ಹಾಲಾಡಿ ಜಿಲ್ಲಾ ಪಂಚಾಯತ್ನ ಮೊಳಹಳ್ಳಿಯಲ್ಲಿ ಪ್ರತಿಭಟನೆ ಇದೆ. ನಾಳೆಯಿಂದ ಇದು ಮುಂದುವರಿತಾ ಇದೆ ಮತ್ತು ಇದು ಇಡೀ ಜಿಲ್ಲೆಯ ವ್ಯಾಪ್ತಿಯಲ್ಲಿ ನಾಳೆಯಿಂದ ಪ್ರಾರಂಭ ಆಗ್ತದೆ. Thank you.